ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ನಾವು ಉಳಿದಿರೋ ಅನ್ನದಿಂದ ಕ್ವಿಕ್ಕಾಗಿ ಬ್ರೇಕ್ಫಾಸ್ಟ್ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಅಂದರೆ ಸೆಟ್ ದೋಸೆ, ಉಳಿದಿರೋ ಅನ್ನದಿಂದ ಈ ರೀತಿ ಸೆಟ್ ದೋಸೆ, ಗೂಡು ಗೂಡಾಗಿರ್ತಕ್ಕಂಥ ಸೆಟ್ ದೋಸೆನ ಕ್ವಿಕ್ಕಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಭಾಳ ಅಂದ್ರೆ ಭಾಳ ಸುಲಭವಾಗಿರುತ್ತೆ ಮಾಡೋದು. ಹಾಗೆ ಬರೋದು ಕೂಡ ಎಲ್ಲೂ ಒಂದು ಸ್ವಲ್ಪನೂ ಹಂಚಿಗೆ ಅಂಟ್ಕೊಳ್ಳದೇನೆ ಈಸಿಯಾಗಿ ಈ ರೀತಿ ಸೆಟ್ ದೋಸೆನ ಬೇಕು ಅಂದ ತಕ್ಷಣ ಮನೆಯಲ್ಲಿ ಒಂದು ರೈಸ್ ಇತ್ತಂದರೆ ಸಾಕು, ಪರ್ಫೆಕ್ಟಾಗಿ ಸೆಟ್ ದೋಸೆ ಮಾಡ್ಕೊಳ್ಬೋದು. ಅಕ್ಕಿ ನೆನೆಸಿ ಹಾಕಬೇಕು, ಹಿಟ್ಟನ್ನ ರುಬ್ಬಿಡಬೇಕು ಅನ್ನೋದೇನು ಫಜೀತಿ ಇರೋದಿಲ್ಲ. ನಾನಿಲ್ಲಿ ಒಂದು ಬೌಲ್ಗೆ ಒಂದು ಕಪ್ ಆಗುವಷ್ಟು ಅನ್ನ ಮಿಕ್ಕಿತ್ತು, ಅಂದರೆ ರಾತ್ರಿ ಮಾಡಿರೋ ಅನ್ನ ಉಳಿದಿತ್ತು. ಹಾಗಾಗಿ ಬೆಳಗ್ಗೆ ನಾನು ನಾಷ್ಟಕ್ಕೋಸ್ಕರ ಸೆಟ್ ದೋಸೆ ಬೇಕಾಗಿತ್ತು, ಹಾಗಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಳೋಣ ಅಂತ ಒಂದು ಕಪ್ಪು ರೈಸ್ ಹಾಕ್ಕೊಂಡಿದ್ದೀನಿ ಅಥವಾ ಅನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಅದೇ ಕಪ್ಪಿಂದ ಒಂದು ಕಪ್ಪು ಚಿರೋಟಿ ರವೆ ತೊಗೊಂಡಿದ್ದೀನಿ. ಎರಡು ಸಮ ಪ್ರಮಾಣದಲ್ಲಿ ತೊಗೊಳ್ಬೇಕಾಗತ್ತೆ. ಹಾಗಾಗಿ ಒಂದು ಕಪ್ ಅನ್ನ ಹಾಗೆ ಒಂದು ಕಪ್ಪು ಚಿರೋಟಿ ರವೆ. ಈ ಒಂದು ಕಾಲು ಕಪ್ ಆಗುವಷ್ಟು, ಯಾವ ಕಪ್ಪಿಂದ ತೊಗೊಂಡಿದ್ವಿ ಮೆಜರ್ಮೆಂಟಿಗೆ ಅದೇ ಕಪ್ಪಿಂದ ಒಂದು ಕಾಲು ಕಪ್ ಆಗುವಷ್ಟು ಮೊಸರು ಸೇರಿಸ್ಕೊಳ್ತಿದ್ದೀನಿ. ಯಾವುದಾದ್ರೂ ನಡೆಯುತ್ತಾ, ಹುಳಿ ಮೊಸರೇ ಬೇಕು ಅಂತ ಏನಿಲ್ಲ, ಯಾವುದಾದ್ರೂ ಹಾಕ್ಕೊಳ್ಬೇಕು ಹಾಕ್ಕೊಳ್ಬೋದು. ಈಗ ಇದನ್ನ ಮೂರನ್ನು ನಾವು ನೀಟಾಗಿ ಒಂದ್ಸರಿ ಕಲಸ್ಕೋಬೇಕು. ಅಂದರೆ ಆ ಅಕ್ಕಿ, ಆ ರೈಸು ಹಾಗೆ ಆ ರವೆ, ಮೊಸರು ನೀಟಾಗಿ ಕಲ್ತ್ಕೋಬೇಕು. ಆ ರೀತಿ ಒಳಗೆ ಕಲಿಸ್ಬೇಕಾಗತ್ತೆ. ಹಾಗೆ ಈ ರೀತಿ ಕಲಿಸ್ಕೋಬೇಕಾದ್ರೆ ಎಷ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಅಂದರೆ ಏಕ್ದಮ್ ಕಲಿಯೋದಿಲ್ಲ. ಹಾಗಾಗಿ ಮೊಸರು ಕಡಿಮೆ ಹಾಕಿರೋದ್ರಿಂದ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಕೂಡ ನಾವು ಕಲಿಸ್ಕೊಳ್ಬೋದು. ಇಲ್ಲಿ ನಾನು ಕೂಡ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಿದ್ದೀನಿ, ಏಕ್ದಮ್ ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಯಾಕಂದರೆ ರುಬ್ಬುವಾಗ ನಮಗೆ ಕಷ್ಟ ಅನ್ನಿಸ್ಬೋದು. ಹಾಗಾಗಿ ನೋಡಿಕೊಂಡು ಈ ರೀತಿ ನೀರು ಹಾಕ್ಕೊಂಡು ನಾವು ಹಾಕಿರ್ತಕ್ಕಂಥ ಮೂರು ಪದಾರ್ಥ ನೀಟಾಗಿ ಕಲ್ಕೊಳ್ಳೋ ರೀತಿ ಒಳಗೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ಈ ರೀತಿ ಕಲಿಸ್ಕೊಳ್ಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ಒಂದು ಸ್ವಲ್ಪ ಹಿಟ್ಟು ನಮಗೆ ಹದವಾಗಿ ಬರುತ್ತಾ ಅಂತ ಈ ರೀತಿ ಒಂದ್ಸರಿ ಕಲಿಸ್ಕೋಬೇಕಾಗತ್ತೆ. ಇಲ್ಲಿ ನಾವು ಯಾವುದೇ ಸೋಡಾ ಬಳಸ್ತಿಲ್ಲ ಈ ದೋಸೆಗೆ, ಸೆಟ್ ದೋಸೆಗೆ ಯಾವುದೇ ಸೋಡಾ ಬಳಸ್ತಿಲ್ಲ. ಈ ರೀತಿ ಕಲಸಿ ಒಂದು ಎರಡು ನಿಮಿಷ ಇಡೋಣ ಸಾಕು, ಎರಡು ನಿಮಿಷ ಆದರೆ ಸಾಕು. ಈಗ ಒಂದು ಎರಡು ನಿಮಿಷ ಆಗಿತ್ತು, ನಾನಿಲ್ಲಿ ಜಾರಿಗೆ ಹಾಕ್ಕೊಳ್ತಿದ್ದೀನಿ. ನೋಡಿಕೊಂಡು ಜಾರು ಎಷ್ಟು ಹಿಡಿಯಿತೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡು ಮತ್ತು ಇದನ್ನು ಮಿಕ್ಸಿ ಮಾಡಬೇಕಾದ್ರೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ಅನ್ನದ ಅಗಳು ಇಲ್ಲದೇ ಇರೋ ರೀತಿ ಒಳಗೆ ನಾವು ಇದನ್ನು ರುಬ್ಕೋಬೇಕಾಗತ್ತೆ. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ರುಬ್ಕೊಂಡು ಬಂದಿದ್ದೀನಿ. ಇದು ಯಾವ ರೀತಿ ರುಬ್ಬಿರಬೇಕು ಅಂದರೆ ಈ ರೀತಿ ಬೆಣ್ಣೆ ರೀತಿ ಒಳಗೆ ನಮ್ಗೆ ಹಿಟ್ಟು ಬಂದಿರಬೇಕು, ದೋಸೆ ಹಿಟ್ಟು. ಅಂದಾಗ ಮಾತ್ರ ಸೆಟ್ ದೋಸೆ ಗೂಡು ಗೂಡಾಗಿ ಬರೋಕ್ಕೆ ಸಾಧ್ಯ. ಹಾಗಾಗಿ ಬೆಣ್ಣೆ ರೀತಿ ಒಳಗೆ ಒಂದು ಅಗಳು ಅನ್ನದ ಅಗಳು ಇಲ್ಲದೆ ಇರೋ ರೀತಿ ಒಳಗೆ ನಾವು ರುಬ್ಕೊಂಡು ಬರಬೇಕಾಗತ್ತೆ. ಈಗ ಒಂದು ಪಾತ್ರೆಗೆ ನಾನು ತೆಗೆದಿಟ್ಕೊಳ್ತಿದ್ದೀನಿ. ಪ್ರತಿ ಬ್ಯಾಟರ್ ಕೂಡ ಅದೇ ರೀತಿ ಒಳಗೆ ರುಬ್ಕೊಳ್ಬೇಕು, ಅಂದರೆ ಬೆಣ್ಣೆ ರೀತಿ ಒಳಗೆ ರುಬ್ಕೊಳ್ಳಿ. ನಾನಿಲ್ಲಿ ಎರಡು ಬ್ಯಾಟರ್ನು ಕೂಡ ಅದೇ ರೀತಿ ಒಳಗೆ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ. ಕ್ವಾಂಟಿಟಿ ರೈಸ್ ಕ್ವಾಂಟಿಟಿ ಜಾಸ್ತಿ ಇತ್ತು ಅಂತಂದರೆ ಅಳತೆ ತೊಗೊಳ್ತಕ್ಕಂಥ ಒಂದು ಕಪ್ನ ದೊಡ್ಡ ತೊಗೊಂಡು ನೀವು ಅಳತೆಯಲ್ಲೇ ಹಾಕ್ಕೊಳ್ಬೋದು. ಇಲ್ಲಿ ಉಪ್ಪು ಹಾಕಿದ ಮೇಲೆ ಒಂದು ಸ್ಪೂನ್ ಆಗು ಅಥವಾ ಒಂದೂವರೆ ಸ್ಪೂನ್ ಆಗುವಷ್ಟು ಸಕ್ಕರೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಸಕ್ಕರೆ ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಮೇನ್ ರೀಸನು ಅಂತಂದರೆ ಕಲರ್, ಕಲರ್ಗೋಸ್ಕರ ಸಕ್ಕರೆ ಹಾಕ್ಕೊಳ್ತಿದ್ದೀನಿ. ಸಕ್ಕರೆ ನಿಮಗೆ ಇಷ್ಟ ಇಲ್ಲ ಅಂತಂದರೆ ಒಂದು ಸ್ಪೂನ್ ಗೋಧಿ ಹಿಟ್ಟನ್ನ ಬಳಸ್ಬೋದು. ಗೋಧಿ ಹಿಟ್ಟು ಬಳಸೋದ್ರಿಂದ ಕೂಡ ಕ ದೋಸೆ ಕಲರ್ಫುಲ್ಲಾಗಿ ಕೆಂಪಿಗೆ ಬರುತ್ತೆ. ನೋಡಿ, ಈ ರೀತಿ ಒಂದ್ಸರಿ ಕಲಿಸ್ಕೊಂಡು ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಸೆಟ್ ದೋಸೆ ಮಾಡೋದ್ರಿಂದ ಸ್ವಲ್ಪ ನೀ ದೋಸೆ ಬ್ಯಾಟರ್ನು ನಾರ್ಮಲ್ ದೋಸೆಕ್ಕಿಂತ ಸ್ವಲ್ಪ ತಿಕ್ಕಾಗಿರಬೇಕು, ಗಟ್ಟಿಯಾಗಿರಬೇಕು. ಹಾಗಾಗಿ ಏಕದಮ್ ನೀರು ಹಾಕ್ಕೊಳ್ಳೋದಕ್ಕಿಂತ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ರೀತಿ ಗಟ್ಟಿಯಾಗಿರ್ತಕ್ಕಂಥ ಸೆಟ್ ದೋಸೆಗೆ ಹಿಟ್ಟಿನ ಬ್ಯಾಟರ್ನ ಕಲಿಸ್ಕೊಂಡು ಇಟ್ಕೋಬೇಕಾಗುತ್ತೆ. ನೋಡಿ, ಈಗ ಕರ್ ಕರೆಕ್ಟಾದ ಒಂದು ಸೆಟ್ ದೋಸೆ ಬೇಕಾಗ್ತಕ್ಕಂಥ ಹಿಟ್ಟು ರೆಡಿ ಆಗ್ಯದ. ಒಂದು ಹತ್ತು ನಿಮಿಷ ಇದನ್ನು ಮುಚ್ಚಿಟ್ಬಿಡೋಣ. ಒಂದು ಚಟ್ನಿ ಮಾಡೋಷ್ಟ್ರೊಳಗೆ ಇದು ನೆನ್ಕೊಂಡಿರುತ್ತೆ. ಹತ್ತು ನಿಮಿಷ ಸಾಕು. ನೋಡಿ, ಪರ್ಫೆಕ್ಟಾಗಿ ಹಿಟ್ಟು ಸೆಟ್ ದೋಸೆಗೆ ರೆಡಿ ಆಗ್ಯದ. ಒಂದ್ಸರಿ ಈ ರೀತಿ ಕಲಿಸ್ಕೊಂಡು ನಾನು ಆಲ್ರೆಡಿ ಗ್ಯಾಸ್ ಮೇಲೆ ಹಂಚಿನ ತವಾನ ಕಾಯ್ಲಿಕ್ಕಿಟ್ಟಿದ್ದೆ. ತ ದೋಸೆ ಹಾಕೋಕ್ಕೂ ಮುಂಚೆ ತವಾನ ಸ್ವಲ್ಪ ರೆಡಿ ಮಾಡ್ಕೊಳ್ಳಿ. ಅಂದರೆ ಸ್ವಲ್ಪ ನೀರು ಹಾಕಿ ಬಟ್ಟೆಯಿಂದ ಒರೆಸ್ಕೊಳ್ಳಿ. ಈಗ ನಾನು ಕೂಡ ಒರೆಸಿಟ್ಕೊಂಡಿದ್ದೆ. ಈಗ ಹಿಟ್ಟನ್ನ ಹಾಕ್ತಿದ್ದೀನಿ. ಸ್ವಲ್ಪ ಸೆಟ್ ದೋಸೆ ಆಗಿರೋದ್ರಿಂದ ಹಿಟ್ಟಿನ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಿಧಾನವಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ, ಸ್ಪ್ರೆಡ್ ಮಾಡೋ ಮುಂದನ ಈ ರೀತಿ ಗೂಡು ಗೂಡಾಗಿ ಹಿಟ್ಟು ದೋಸದ ಒಂದು ಸೆಟ್ ದೋಸೆದ ಒಂದು ಗೂಡು ಗೂಡು ಕಟ್ಕೊಳ್ಳುತ್ತೆ. ಹಾಗಾಗಿ ಮನೇಲಿ ರೈಸ್ ಉಳಿದಿತ್ತಂದರೆ ಈ ರೀತಿ ಸೆಟ್ ದೋಸೆ ಮಾಡಿಕೊಟ್ರೆ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಇಷ್ಟಪಡ್ತಾರೆ. ಹಾಗೆ ನಮಗೆ ಕೂಡ ಕೆಲಸ ಕಡಿಮೆ, ಬ್ರೇಕ್ಫಾಸ್ಟು ಒಂದು ಟೆನ್ ಮಿನಿಟ್ಸಲ್ಲಿ ಮುಗಿದು ಹೋಗ್ತದೆ. ಟೇಸ್ಟ್ ಕೂಡ ನಾರ್ಮಲಾಗಿ ನಾವು ಮಾಡ್ತಕ್ಕಂಥ ಸೆಟ್ ದೋಸೆ ಹಾಗೆಯೇ ಇರುತ್ತೆ. ಒಂದು ಲಿಡ್ಡಿಂದ ಕ್ಲೋಸ್ ಮಾಡಿ ಇಟ್ಕೊಂಡಿದ್ದೆ. ಈಗ ಸ್ವಲ್ಪ ಹಿಟ್ಟು ಮೇಲ್ಗಡೆ ಹಿಟ್ಟು ಹಸಿ ಹಿಟ್ಟೆಲ್ಲ ಈ ರೀತಿ ಬೆಂದ್ಕೊಂಡಾದಮೇಲೆ ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಹೀಗೆ ಒಂದೇ ಸೈಡ್ ನಾವು ಬೇಯಿಸ್ಕೊಳ್ಬೋದು, ಬಟ್ ನಾನು ಎರಡು ಕಡೆ ಬೇಯಿಸ್ಕೊಳ್ತಿದ್ದೀನಿ. ಒಂದು ಸೈಡ್ ಕೂಡ ಬೇಯಿಸ್ಕೊಂಡ್ರೂ ಪರವಾಗಿಲ್ಲ, ನೀವು ಎರಡು ಸೈಡ್ ಬೇಯಿಸ್ಕೊಳ್ತೀವಿ ಅಂತಂದ್ರೂ ಈ ರೀತಿ ಬೇಯಿಸ್ಕೊಳ್ಬೋದು. ಸೆಟ್ ದೋಸೆಗೆ ಸ್ವಲ್ಪ ಗ್ಯಾಸಿನ ಒಂದು ತವ ಗ್ಯಾಸ್ನ ಒಂದು ಫ್ಲೇಮು ಮೀಡಿಯಮ್ ಇದ್ದರೆ ಒಳ್ಳೆಯದು. ಈ ರೀತಿ ಎರಡು ಕಡೆ ಬೇಯಿಸ್ಕೊಂಡಾಗ ನೋಡಿ, ಸಕ್ಕರೆ ಹಾಕಿರ್ತ ಹಾಕಿರೋದ್ರಿಂದ ಕಲರ್ಫುಲ್ ಆಗಿರ್ತಕ್ಕಂಥ ದೋಸೆ ರೆಡಿಯಾಗಿರ್ತದೆ. ಇಲ್ಲಿ ಪ್ರತಿ ದೋಸೆನೂ ಕೂಡ ಇದೇ ರೀತಿ ಒಳಗೆ ಪರ್ಫೆಕ್ಟ್ ಆದಂಥ ಒಂದು ಸೆಟ್ ದೋಸೆ ರೆಡಿಯಾಗಿತ್ತು. ನಾನು ಈ ಒಂದು ಸೆಟ್ ದೋಸೆಗೆ, ರೈಸಿಂದ ಮಾಡಿರ್ತಕ್ಕಂಥ ಸೆಟ್ ದೋಸೆಗೆ ಒಂದು ಟೊಮೆಟೊ ಚಟ್ನಿ ಕೂಡ ರೆಡಿ ಮಾಡ್ಕೊಂಡಿದ್ದೆ. ನೋಡಿ, ಈ ರೀತಿ ಆರಾಮಾಗಿ ಒಂದು ಟೆನ್ ಮಿನಿಟ್ಸ್ ಒಳಗೆ ಉಳಿದಿರೋ ಅನ್ನದಿಂದ ನಾವು ಚಿತ್ರಾನ್ನ ಮೊಸರನ್ನ ಮಾಡೇ ಮಾಡಿರ್ತೀವಿ. ಒಂದ್ಸರಿ ಈ ರೀತಿ ಟ್ರೈ ಮಾಡಿ ನೋಡಿ, ಗೂಡು ಗೂಡಾಗಿರ್ತದೆ, ಹಾಗೆ ಫ್ಲಫಿಯಾಗಿ ಕೂಡ ಇರ್ತದೆ. ಈ ಹಿಂದೆ ನಾನು ರಾತ್ರಿ ಉಳಿದಿರೋ ಅನ್ನದಿಂದ ಗರಿ ಗರಿಯಾದ ದೋಸೆ ಕೂಡ ಮಾಡಿದ್ದೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನೀವು ಇದೇ ಹಿಟ್ಟನ್ನ ಬಳಸ್ಕೊಂಡು ಸೆಟ್ ದೋಸೆ ಅಷ್ಟೇ ಅಲ್ಲದೆ ಗರಿ ಗರಿಯಾದ ದೋಸೆ ಕೂಡ ಮಾಡ್ಕೊಳ್ಬೋದು. ಬಟ್ ಭಾಳ ಹೊತ್ತವರೆಗೂ ನೀವು ಈ ಹಿಟ್ಟನ್ನ ನೆನೆಸೋಕ್ಕೆ ಹೋಗಬೇಡಿ. ನೋಡಿ, ಯಾವ ರೀತಿಯಾಗಿ ಸೆಟ್ ದೋಸೆ ರೆಡಿ ಆಗ್ಯದ. ಫುಲ್ ಸಾಫ್ಟಿಯಾಗಿರ್ತಕ್ಕಂಥ ಗೂಡು ಗೂಡಾಗಿರ್ತಕ್ಕಂಥ ಸೆಟ್ ದೋಸೆ, ಅನ್ನದಿಂದ ಮಾಡಿರ್ತಕ್ಕಂಥ ಸೆಟ್ ದೋಸೆ ಈ ರೀತಿ ರೆಡಿಯಾಗಿರ್ತದೆ. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.